ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಜೂನ್ 13 ಮತ್ತು 14ನೇ ತಾರೀಕು ಕರ್ನಾಟಕ ರಾಜ್ಯದಲ್ಲಿ ಸುಮಾರು 2 ಜಿಲ್ಲೆ ಬಂದ್ ಮಾಡ್ತಿದ್ದಾರೆ. ಯಾಕೆ ಬಂದ್ ಮಾಡ್ತಿದ್ದಾರೆ, ಎತ್ತರ ಸಲುವಾಗಿ ಬಂದ್ ಮಾಡ್ತಿದ್ದಾರೆ, ಅದನ್ನ ತಿಳಿಸ್ಕೊಡ್ತಾ ಇದ್ದೇನೆ ನೋಡಿ. ಆದಷ್ಟು ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎಲ್ಲ ಒಂದು ರೈತರಿಗೆ ಅಥವಾ ಎಲ್ಲ ಒಂದು ಸಾರ್ವಜನಿಕರಿಗೆ ಗೊತ್ತಾಗಿರತ್ತೆ ಎತ್ತರ ಸಲುವಾಗಿ ಬಂದ್ ಮಾಡ್ತಿದ್ದಾರೆ ಅಂತೇಳಿ. ಆದ್ರೆ ಕೆಲವು ಜನ ಗೊತ್ತಿರೋದಿಲ್ಲ, ಅಂತ ಒಂದು ಮಾಹಿತಿ ಈ ಒಂದು ಮಾಹಿತಿ ತಿಳ್ಕೊಳ್ಳಿ, ಯಾಕಂದ್ರೆ ನಿಮಗೆ ತುಂಬಾ ಉಪಯೋಗ ಆಗತ್ತೆ. ಯಾವ ಒಂದು ಜಿಲ್ಲೆ ಗೊತ್ತಾಗತ್ತೆ, ನಾಳೆ ನೀವೇನಾದ್ರೂ ಹೊರಗಡೆ ಹೋಗ್ಬೇಕಂದ್ರೆ ಕೂಡ ಗೊತ್ತಾಗತ್ತೆ ಎತ್ತರ ಸಲುವಾಗಿ ಏನು ಅಂತ ಅಂತೇಳಿ. ವಿಡಿಯೋ ಕೊನೆತನಕ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಈ ಕರ್ನಾಟಕ ರಾಜ್ಯದ 2 ಜಿಲ್ಲೆಯವರು ಅಥವಾ ಪ್ರತಿ ದಿನ ಕೂಡ ಬೇರೆ ಒಂದು ಜಿಲ್ಲೆಯಲ್ಲಿ ರದ್ದು ಮಾಡ್ತಿರ್ತಾರೆ, ಅಂದ್ರೆ ಜಿಲ್ಲೆಗಳನ್ನ ಬಂದ್ ಮಾಡ್ತಿರ್ತಾರೆ. ಆದ್ರೆ ಈಗ ಪ್ರಮುಖವಾದ ಮಾಹಿತಿ ಇರೋದ್ರಿಂದ, ವಿಷಯ ಇರೋದ್ರಿಂದ ಹೋರಾಟ ಮಾಡ್ತಿದ್ದಾರೆ. ಆ ಒಂದು ಹೋರಾಟ ಕಾರಣ ಈಗ 2 ಜಿಲ್ಲೆನ ಬಂದ್ ಮಾಡ್ತಿದ್ದಾರೆ. ಆ ಒಂದೆರಡು ಜಿಲ್ಲೆ ಯಾವುದು ಏನು ಅಂತ ಅಂತ ಪ್ರತಿಯೊಂದು ಮಾಹಿತಿ ತಿಳಿಸ್ಕೊಡ್ತಾನೆ. ಯಾಕೆ ಬಂದ್ ಮಾಡ್ತಿದ್ದಾರೆ, ಎತ್ತರ ಸಲುವಾಗಿ ಕರ್ನಾಟಕ ರಾಜ್ಯ ಸರ್ಕಾರ CM ಸಿದ್ದರಾಮಯ್ಯನವರು ಏನ್ ತಿಳಿಸ್ಕೊಟ್ಟಿದ್ದಾರೆ, DK Shivakumar ಏನ್ ತಿಳಿಸ್ಕೊಟ್ಟಿದ್ದಾರೆ, ಪ್ರತಿಯೊಂದು ತಿಳಿಸ್ಕೊಡ್ತಾನೆ. ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನು ಸಬ್ಸ್ಕ್ರಿಪ್ಷನ್ ತಗೋಬೇಡಿ, ಸಬ್ಸ್ಕ್ರೈಬ್ ಮಾಡ್ತಾರ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಏನು ಸರ್ಕಾರದ ಮಾನದಂಡಗಳ ಪ್ರಕಾರ ಏನ್ ರೂಲ್ಸ್ ಇದೆಯಲ್ಲ ಅದರ ಕಾನೂನು ಕ್ರಮವಾಗಿ ಈಗ 2 ಜಿಲ್ಲೆನ ಬಂದ್ ಮಾಡ್ತಿದ್ದಾರೆ. ಇಲ್ಲಿ ಎತ್ತರ ಸಭೆಯಾಗಿ ಬಂದ್ ಮಾಡ್ತಿದ್ದಾರೆ ಅಂದ್ರೆ ಈಗ ನೋಡ್ತಾ ಇರ್ಬೋದು, ರೈತರಿಗೆ ಸಂಬಂಧಪಟ್ಟಂತೆ ತುಂಬಾ ಹಾನಿಯಾಗಿರತ್ತೆ ಕೋಲಾರ ಜಿಲ್ಲೆಯಲ್ಲಿ. ಅರ್ಥ ಮಾಡ್ಕೊಳ್ಳಿ, ಕೋಲಾರ ಜಿಲ್ಲೆಯಲ್ಲಿ ಮೊದಲನೇದಾಗಿ ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ಕೋಲಾರ ಜಿಲ್ಲೆಯಲ್ಲಿ ಸ್ವಲ್ಪ ನೋಡಿ, ಕೋಲಾರ ರೈತರಿಗೆ ಮಳೆ ಹೆಚ್ಚು ಬಂದರು, ಅದೇ ರೀತಿ ಬಂದರ ಸಮಸ್ಯೆ, ಮಳೆ ಬರೋದರ ಸಮಸ್ಯೆ, ಅದ ನಂತರ ಇದರ ನಡುವೆ ಮಳೆ ಬೆಳೆ ಚೆನ್ನಾಗಿ ಬಂದರೆ ಸರಿಯಾಗಿ ಬೆಳೆ ಕೂಡ ಸಿಗ್ತಿರಲ್ಲ. ಇದಕ್ಕಾಗಿ ರೈತರು ಬೆಳೆಗೆ ಬೆಂಬಲ ನೀಡಬೇಕೆಂದು ಸರ್ಕಾರಕ್ಕೆ ಮನವಿ ಕೋರಿ ಅಲ್ಲಿರುವಂತಹ ಕೋಲಾರ ಜಿಲ್ಲೆ ಒಂದು ದಿನ ಅಥವಾ 2 ದಿನ ಬಂದ್ ಮಾಡ್ಬೇಕಂತೇಳಿ ಶ್ರೀನಿವಾಸಪುರ ತಾಲೂಕು ಬಂದ್ ಕರೆ ನೀಡಲಾಗಿದೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ಬಂದ್ ಕರೆ ನೀಡಲಾಗಿದೆ. ಅಂದ್ರೆ ಇಲ್ಲಿ ಏನಾಗಿದೆ ಅಂದ್ರೆ ಸ್ವಲ್ಪ ಮಾಹಿತಿನ ತಿಳಿಸ್ಕೊಡ್ತೇನೆ ನೋಡಿ. ಈಗ ರೈತರು ಬೆಳೆದಿರ್ತಾರೆ ಬೆಳೆ, ಅದಕ್ಕೆ ಸಂಬಂಧಪಟ್ಟಂತೆ ಚೆನ್ನಾಗಿ ಬೆಳೆ ಕೂಡ ಬಂದಿರತ್ತೆ, ಅದ ನಂತರ ಮಳೆ ಕೂಡ ಆಗ್ತಾ ಇದೆ, ಅದ ನಂತರ ಬಂದರುಗಳ ಸಮಸ್ಯೆ ಮತ್ತು ನೀರಿನ ಸಮಸ್ಯೆ ಎಲ್ಲ ತೆಗೆದುಕೊಂಡು ರೈತರು ಕಷ್ಟಪಟ್ಟು ಬೆಳೆಗಳನ್ನ ಬೆಳೆದಿರ್ತಾರೆ. ಆದ್ರೆ ಆ ಒಂದು ಬೆಳೆದಂತ ಬೆಳೆಗೆ ಸರಿಯಾಗಿ ಅವರಿಗೆ ಬೆಲೆನೇ ಸಿಗ್ತಾರಲ್ಲ. ಅದೇ ಒಂದು ಕಾರಣಕ್ಕಾಗಿ ರೋಡ್ನಲ್ಲಿ ಆ ಏನ್ ಬೆಳೆದಿರ್ತಾರಲ್ಲ ಬೆಳೆಗಳು, ಅದನ್ನ ಇಟ್ಟು ಹೋರಾಟ ಮಾಡ್ತಿದ್ದಾರೆ. ನಮಗೆ ಎಷ್ಟೇ ಒಂದು ಬೆಲೆ ಕೊಡಬೇಕು, ಕೊಡ್ಲಿಲ್ಲ ಅಂದ್ರೆ ರೋಡನ್ನು ಸ್ಟಾರ್ಟ್ ಮಾಡೋದಿಲ್ಲ, ಮತ್ತೆ ಬಂದ್ ಮಾಡ್ತೇವೆ ಅಂತೇಳಿ ಹೋರಾಟ ಮಾಡ್ತಿದ್ದಾರೆ. ಯಾರ್ದು ಹೇಳಿ? ರೈತರು ಹೋರಾಟ ಮಾಡ್ತಿದ್ದಾರೆ. ಅವ್ರು ಇವರೆಲ್ಲ ರೈತರು ಹೋರಾಟ ಮಾಡ್ತಿದ್ದಾರೆ. ಅದೇ ಒಂದು ಕಾರಣಕ್ಕಾಗಿ ಒಂದು ದಿನ ಈಗ ಕೋಲಾರ ಜಿಲ್ಲೆನ ಬಂದ್ ಮಾಡ್ತಿದ್ದಾರೆ. ಕೋಲಾರ ಜಿಲ್ಲೆ ಅಂದ್ರೆ ಕೋಲಾರ ಜಿಲ್ಲೆ ಪೂರ್ತಿ ಇರಲ್ಲ, ಕೆಲವೊಂದು ತಾಲೂಕದಲ್ಲಿ ಮಾತ್ರ ಇರತ್ತೆ.
ಆ ಒಂದು ತಾಲೂಕಿನಲ್ಲಿ ಮಾತ್ರ ರಜೆ ಇಟ್ಟಿರ್ತಾರೆ. ಅದ ನಂತರ ಉಳಿದಂಥ ಜಿಲ್ಲೆ ತುಮಕೂರಲ್ಲಿ ಕೂಡ ಮೊನ್ನೆ ಬಂದ್ ಮಾಡಿದ್ರು. ಈಗ ನಿಮ್ಗೆ ಕೆಲವು ಗೊತ್ತಿರತ್ತೆ, ಪಾಪ ಒಬ್ಬ ರೈತ ನಡು ರೋಡಲ್ಲಿ ಉಳ್ಳಾಗಡ್ಡಿಯನ್ನ ಚೆಲ್ಲಿ ಹೋರಾಟ ಮಾಡ್ತಿದ್ದಾನೆ. ಅಚ್ಚಿ ಕಡೆ ಜನರಿಗೆ ಈಚೆ ಕಡೆ ಹೋಗಕ್ಕಾಗ್ತಾ ಇಲ್ಲ, ಅಚ್ಚಿ ಕಡೆ ಜನರಿಗೆ ಈ ಕಡೆ ಹೋಗಕ್ಕಾಗ್ತಾ ಇಲ್ಲ. ನಡು ರೋಡ್ ಮಧ್ಯದಲ್ಲಿ ಸುಮಾರು 5ರಿಂದ 10 ಚೀಲ ಉಳ್ಳಾಗಡ್ಡಿಯನ್ನು ಸುರಿದು ಹೋರಾಟ ಮಾಡ್ತಿದ್ದಾನೆ ಒಬ್ಬ ರೈತ. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯದಲ್ಲಿರುವಂಥ ಎಲ್ಲ ಒಂದು ರೈತರನ್ನು ಕೂಡಿಸಿದ್ರೆ ಮುಗೀತು, ಕರ್ನಾಟಕ ರಾಜ್ಯನೇ ಬಂದಾಗುವ ಸಾಧ್ಯತೆ ಇರತ್ತೆ. ಈ ಒಂದು ಸರ್ಕಾರನೇ ಈಗ ಮೊನ್ನೆ RCBಗೆ ಸಂಬಂಧಪಟ್ಟಂತೆ ಸುಮಾರು ಕೋಟಿಗಟ್ಟಲೆ ಹಣ ಖರ್ಚು ಮಾಡ್ತು. ಅದೇ ಒಂದು ಹಣವನ್ನ ರೈತರಿಗೆ ಕೊಟ್ಟರೆ ರೈತರು ಅದಕ್ಕೆ ಯೂಸ್ ಮಾಡ್ತಾರೆ ಹೇಳಿ? ಪಾಪ ಚೆನ್ನಾಗಿ ಇನ್ನಷ್ಟು ಚೆನ್ನಾಗಿ ಜನರಿಗೆ ಆಹಾರ ಪದಾರ್ಥನ ಕೊಡ್ಬೇಕಂತೇಳಿ ತಲೆ ಓಡಿಸ್ತಾರೆ. ಆದ್ರೆ ಈ ಒಂದು ಸರ್ಕಾರಕ್ಕೆ ನಾಚಿಕೆ, ಮಾನ, ಮರ್ಯಾದೆ ಮೂರು ಬಿಟ್ಟ ನಿಂತಿದೆ. ಇವರಿಗೆ ಜನ ಏನು ಹಾಳಾದ್ರೂ ನಡೀತೆ, ಆದ್ರೆ ಅವರೊಂದು ಕ್ರೆಡಿಟ್ ಸಲುವಾಗಿ ಎಷ್ಟು ಜನರನ್ನ ಕೊಲೆ ಮಾಡಿದ್ರಂತ ನಿಮಗೆ ಗೊತ್ತಿರತ್ತೆ. ಪಾಪ ಅವರೊಂದು ಉಳಿಸೋ ಸಲುವಾಗಿ, ಅವರನ್ನ ತಮ್ಮನ್ನ ತಾವು ಉಳಿಸೋ ಸಲುವಾಗಿ ಪೊಲೀಸಿನವ್ರನ್ನ ಬಲಿ ಕೊಡ್ತಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ನ ತಿಳಿಸಿ. ಈ ಒಂದು ರೈತರಿಗೆ ನ್ಯಾಯ ಸಿಗತ್ತಾ ಇಲ್ಲ ಅಂತ ನಿಮ್ಮ ಅನಿಸಿಕೆ ಕಮೆಂಟ್ನ ತಿಳಿಸಿ. ಈಗ ಬಂದಿಗೆ ಕರೆ ಕೊಟ್ಟಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಬಂದ್ ಮಾಡ್ತಿದ್ದಾರೆ. ಈಗ ನಿಮಗೆ ಕ್ಲಿಯರ್ ಕಟ್ಟ ಮಾಹಿತಿ ಅರ್ಥ ಆಯ್ತು ನೋಡಿ ಸ್ನೇಹಿತರೆ. ಒಂದು ರೈತರಿಗೆ ಒಂದು ಮಾತನ್ನ ತಿಳಿಸ್ಕೊಡ್ತಾನೆ. ಈ ಒಂದು ಯಾವುದೇ ಸರ್ಕಾರ ಆಗಲಿ, ಈ ಒಂದು ಸರ್ಕಾರಕ್ಕೆ ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ಲ. ಅವರೊಂದು ಬೆಳೆ ಮಾತ್ರ ಬಳಸ್ಕೋತಾರೆ, ಅವರು ದೊಡ್ಡವರಾಗ್ತಾರೆ, ಅವರೊಂದು ಮರಿ ಮಕ್ಕಳು ದೊಡ್ಡವ್ರು ಮಾಡ್ತಾರೆ, ಅವರೊಂದು ಮಕ್ಕಳನ್ನ ದೊಡ್ಡವ್ರು ಮಾಡ್ತಾರೆ, ರಾಜಕೀಯ ಮಕ್ಕಳನ್ನ ದೊಡ್ಡವ್ರು ಮಾಡ್ತಾರೆ, ಅವರೊಂದು ಸಂಸಾರ ದೊಡ್ಡದಾಗುತ್ತೆ ಹೊರತು ನಮ್ಮ ಒಂದು ಕರ್ನಾಟಕ ರಾಜ್ಯ, ಕರ್ನಾಟಕ ರಾಜ್ಯದಲ್ಲಿರುವಂಥ ಜನರು, ಅದ ನಂತರ ರೈತರು, ಭಾರತ ಯಾವುದೇ ಕಾರಣಕ್ಕೂ ಉದ್ಧಾರ ಆಗಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಅವರೊಂದು ಮನೆ ಉದ್ಧಾರ ಮಾಡ್ಕೋತಾರೆ, ಈ ಕಡೆ ನಿಮಗೆ ಬರೇ ಒಂದು ಕೆಲಸ ಮಾಡ್ತಾರೆ.